ಹವ್ಯಕರ ಹಳೆ ಮನೆಗಳಲ್ಲಿ ತುಡುಕಾಡಿದ್ರೆ ತಾಳೆಗರಿಗಳು ಈಗಲೂ ಸಿಗುತ್ತವೆ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಬೊಮ್ಮನಳ್ಳಿಯ ಸತೀಶ್ ಹೆಗಡೆಯವರ ಬಳಿ ಇರುವ ತಾಳೆಗರಿ ಗ್ರಂಥಗಳ ಸಂಗ್ರಹ ನಿಜಕ್ಕೂ ಆಶ್ಚರ್ಯ ಉಂಟು ಮಾಡುತ್ತದೆ. ಇದು ಕನ್ನಡ, ತಿಗಳಾರಿ ಹಾಗೂ ಅಂಕೆಗಳಲ್ಲಿರುವ ಯಂತ್ರ ಮಂತ್ರ ಕಾವ್ಯಗಳ ವಿಷಯ ಹೊಂದಿರುವ 17ನೇ ಶತಮಾನದ ತಾಳೆಗರಿ ಗ್ರಂಥವಾಗಿದೆ. 17ನೇ ಶತಮಾನದ ಕನ್ನಡ ಈ ರೀತಿ ಇದೆ ನೋಡಿ. ಸತೀಶ್ ಹೆಗಡೆಯವರ ಮನೆಯ ಹೆಸರು ಗಳಗದ ಮನೆ ಎಂದು. ಇವರ ಪರಿವಾರಕ್ಕೆ 800 ವರ್ಷಗಳ ಇತಿಹಾಸವಿದೆ. ರಾಜಮನೆತನದಲ್ಲಿ ಕವಿಗಳೂ ಆಗಿದ್ದವರು, ಹಾಗೆಯೇ ಮಠ ಮಾನ್ಯಗಳ ಸ್ವಾಮೀಜಿಗಳಾಗಿದ್ದವರೂ ಕೂಡ ಇವರ ಕುಟುಂಬದಲ್ಲಿ ಆಗಿ ಹೋಗಿದ್ದಾರೆ. ಸತೀಶ್ ಹೆಗಡೆಯವರ ಅಜ್ಜನವರು ಈ ಭಾಷೆಯ ಓದನ್ನ ಅಭ್ಯಾಸ ಮಾಡಿದ್ರು. ಈಗಿನ ತಲೆಮಾರಿಗೆ ಗೊತ್ತಿಲ್ಲ. ಆದ್ರೂ ಕೂಡ ತಮ್ಮ ಮನೆಯಲ್ಲಿ ವರ್ಷಕ್ಕೊಮ್ಮೆ ಇದನ್ನ ಪೂಜೆ ಮಾಡಲಾಗುತ್ತದೆ. ಹಲವು ತಜ್ಞರ ಪ್ರಕಾರ ಇದು ಭಾಮಿನಿ ಷಟ್ಪದಿಯಲ್ಲಿರುವ ಕಾವ್ಯವು ಹಾಗೆಯೇ ಆಯುರ್ವೇದ ಗ್ರಂಥವು ತಂತ್ರಸಾರದ ಸಂಗ್ರಹವೂ ಇರುವ ತಾಳೆಗರಿಯ ಗ್ರಂಥಗಳಾಗಿವೆ. 300 ವರ್ಷದಿಂದ ಈ ತಾಳೆಗರಿಗಳು ಸುಸ್ಥಿತಿಯಲ್ಲಿರುವುದಕ್ಕೆ ಈ ಮನೆಯವರ ಪೋಷಣೆಯೇ ಕಾರಣ. ಹವ್ಯಕರು ತಿಗಳಾರಿ ಲಿಪಿಯನ್ನ ಹೆಚ್ಚಾಗಿ ಬಳಸುತ್ತಿದ್ರು ಎಂಬುದಕ್ಕೆ ಸಾಕ್ಷಿಯಾಗಿ ಈ ಗ್ರಂಥಗಳಿವೆ. ತಿಗಳಾರಿ ಲಿಪಿ ಹವ್ಯಕರ ಗುಪ್ತ ಭಾಷೆಯಾಗಿ ಬಳಸಲ್ಪಡುತ್ತಿತ್ತು.
ಸತೀಶ್ ವೆಂಕಟರಮಣ ಹೆಗಡೆ, ಗಲಗದ ಮನೆ ಕುಟುಂಬ ಅಂತೇಳಿ ಹೇಳ್ತೇವೆ ನಾವು. ವಾಸವಾಗಿರೋದು ಅಗಸಾಲ ಬೊಮ್ಮನಹಳ್ಳಿಯಲ್ಲಿ. ಇದು ನಮಗೆ ಪೂರ್ವಜರಿಂದ ಸುಮಾರು ನಮ್ಮ ಅಜ್ಜನವರು ಹೇಳ್ತಾ ಇರುವಂಥ ಪ್ರಕಾರದಲ್ಲಿ 300-350 ವರ್ಷದ ಹಿಂದಿನವರಿಗೆ ಮಾತ್ರ ನಮಗೆ ಕೆಲವೊಂದಷ್ಟು ನಮ್ಮ ವಂಶವಾಹಿಗಳಲ್ಲಿ ಕೆಲವು ಗೊತ್ತಿದೆ. ಅದಕ್ಕೂ ಹಿಂದಿನವರು ಯಾರು ಅನ್ನೋದು ಗೊತ್ತಿಲ್ಲ. ಹಾಗೇಳಿ ಇದು ಪೂರ್ವದಿಂದಲೂ ನಮ್ಮ ಮನೆ ಮೂಲ ಕುಟುಂಬ ಆಗಿರೋದಕ್ಕೆ ನಮ್ಮ ಮನೆಯಲ್ಲೇ ಅದು ನಿರಂತರವಾಗಿ ಹಿಂಗೆ ನಡ್ಕೊಂಡು ಬಂದಿದೆ ಅಂತೇಳಿ ಹೇಳಿದ್ದಾರೆ ನಮ್ಮ ಅಜ್ಜನವರು. ಅಲ್ಲ, ನಮಗೆ ಅದ್ರ ಬಗ್ಗಾಗಿ ನಮ್ಮ ಅಜ್ಜನವರು ಸ್ವಲ್ಪ ಸ್ವಲ್ಪ ಕೆಲವಷ್ಟು ಕನ್ನಡದಲ್ಲಿರುವಂಥದ್ದನ್ನು ಓದ್ತಿದ್ರು. ನಾವು ಕೆಲವೊಂದಷ್ಟು ಓದ್ಲಿಕ್ಕೆ ನೋಡಿದ್ರೆ ನಮಗೆ ಅರ್ಥ ಏನೂ ಆಗಿಲ್ಲ. ಸೊ ಹಾಗಾಗಿ ನಾವು ಅದನ್ನು ಸಂರಕ್ಷಿಸಿ ಇಟ್ಟಿದ್ದೇವೆ ಅಷ್ಟೇ.
ಎಷ್ಟು ವರ್ಷದಿಂದ ಸಂರಕ್ಷಣೆ ಮಾಡ್ತಾ ಇದ್ದೀರಿ ಸರ್ ಇದನ್ನ?
ನಾನು ಆಲ್ರೆಡಿ ನಮ್ಮ ಅಜ್ಜನವ್ರ ಕಾಲದಿಂದನೂ ಇದೆ, ಅದಕ್ಕೂ ಹಿಂದಿಂದನೂ ಇದೆ ಅಂತ ಹೇಳಿದ್ದೇವಲ್ಲ, ಅದರಂತೆ ಇಟ್ಕೊಂಡು ಬಂದಿದ್ದೇವೆ. ಸೇಫ್ ಆಗಿ. ಇದರೊಳಗೆ ಕನ್ನಡ ಕಾಣಿಸ್ತದೆ. ಕೆಲವೊಂದಷ್ಟು ನಮಗೆ ಗೊತ್ತಿಲ್ಲ. ಕೆಲವು ಮಂದಿ ಅದನ್ನು ತಿಗಳಾರಿ ಭಾಷೆನೂ ಹೇಳುವಂಥದ್ದು ಕೆಲವಷ್ಟು ಗುಪ್ತ ಇದೆ ಅಂತ ಹೇಳ್ತಾ ಇದ್ದಾರೆ. ಅದು ಇರಬಹುದು. ಆ ನಂತರ ಕೆಲವಷ್ಟು ಯಂತ್ರಗಳಿಗೆ ಮತ್ತೆ ಕೋಡ್ ವರ್ಡ್ನಲ್ಲಿ ಅಂಕೆ ಸಂಖ್ಯೆಯಲ್ಲಿ ಬರೆದಿಟ್ಟಿದ್ದಿದೆ. ಆ ನಂತರ ಕೆಲವೊಂದಷ್ಟು ಕಾವ್ಯಗಳಿದೆ.
ಕಾವ್ಯಗಳಿದೆ ಅಂತ ಹೇಳಿ ಕೆಲವು ಮಂದಿ ಹೇಳಿದ್ದಾರೆ. ಅದನ್ನು ಓದ್ಕೊಂಡು ಈಗ ನಿಮ್ಮಂಥವ್ರು ಈಗ ನೋಡ್ಕೊಂಡು ಇದು ಕೆಲವಷ್ಟು ಹೀಗೆ ನೋಡಿ ಕಾವ್ಯನೂ ಇದ್ದಂಗಿದೆ, ಕೆಲವೊಂದಷ್ಟು ಇದು ಅದನ್ನು ಡೇಟ್ ವೈಸು ಆಗಿನ ಕಾಲದಲ್ಲಿ ಅವರು ಪ್ರವರದಂತೆ ಬರೆದು ಅದನ್ನು ಇಟ್ಟಿದ್ದಾರೆ, ಲಗತ್ತು ಮಾಡಿ ಇಟ್ಟಿದ್ದಾರೆ. ವಿಶೇಷವಾಗಿ ನನಗೆ ಅದ್ರ ಬಗ್ಗೆ ಜ್ಞಾನ ಇಲ್ಲದ ಹೋದ ಕಾರಣಕ್ಕೆ ನಾನು ಹೀಗೆ ಹಾಕಿದ್ದೆ, ಯಾರೋ ಅದರಿಂದ ಹಿಂಗೆ ನೋಡಿ ಬಂತು, ಹೌದಲ್ವಾ? ಫೇಸ್ಬುಕ್ನಲ್ಲಿ ಹಾಕಿರೋದಕ್ಕಾಗಿ ಇದು ಇದು ಇದೆ ಅಂತ ಹೇಳೋದು ಎಷ್ಟೋ ಮಂದಿ ಗೊತ್ತಾಯ್ತು. ಅದ್ರ ಬಗ್ಗೆ ಎನ್ಕ್ವೈರಿ ನಿಮ್ಮಂಥವ್ರು ಬಂದಿರಿ, ತುಂಬಾ ಧನ್ಯವಾದ.
ಹೌದು.
ಇದರೊಳಗೆ ನಮಗೆ ತಿಳ್ಕೊಳ್ಳೋದು ಅಂತಂತಂದ್ರೆ ನಾವು ಅದನ್ನು ಅಭ್ಯಾಸ ಮಾಡಿಲ್ಲ. ಮೊದಲನೇದಾಗಿ ನಮ್ಮ ಅಜ್ಜನವರು ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡಿದ್ರು ಅವರು. ಅವ್ರು ಜ್ಯೋತಿಷ್ಯ ನೋಡ್ತಿದ್ರು, ಆ ನಂತರ ಔಷಧಿನೂ ಕೊಡ್ತಿದ್ರು, ಹಳ್ಳಿ ಔಷಧಿನ. ಹಾಗಾಗಿ ಅವರಿಗೆ ಅದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಇತ್ತು. ನಮಗೆ ಈ ಭಾಷೆ ಗೊತ್ತಿಲ್ಲ. ಹಾಗಾಗಿ ನಾವು ಏನಾಯ್ತು, ಅದನ್ನು ಸಂರಕ್ಷಿಸಿ ಇಟ್ಕೊಂಡು ಬಂದಿದ್ದೇವೆ ಬಿಟ್ಕೊಂಡ್ರೆ, ಈಗ ಇದು ಗೊತ್ತಾಗಿರೋ ಸಲುವಾಗಿ ಯಾರಾದರೂ ಅದ್ರ ಬಗ್ಗೆ ಡೀಟೇಲ್ ಆಗಿ ಏನಾದರೂ ನೀವು ಅದ್ರ ಬಗ್ಗೆ ಸರಿಯಾಗಿ ತಿಳುವಳಿಕೆ ಸಿಗುವಂಥದ್ದು ಇದ್ದಿದ್ದಲ್ಲಿ ನೀವು ಸ್ಟಡಿ ಮಾಡ್ಬೋದು.
ಹಿರಿಯ ಸಂಶೋಧಕರ ಅಭಿಪ್ರಾಯದ ಪ್ರಕಾರ ಇದು 17ನೇ ಶತಮಾನದ ಕೊನೆಯದ್ದು. ಆದರೆ ಇದರ ಪೂರ್ತಿ ಇತಿಹಾಸವನ್ನ ಇದರ ಸಂಪೂರ್ಣ ಅವಲೋಕನದ ಮೂಲಕ ಕಂಡುಕೊಳ್ಳಬೇಕಿದೆ. ತಾಳೆಗರಿ ಗ್ರಂಥವು ಯಾವ ರೀತಿ ಇರುತ್ತಿದ್ದವು ಎಂಬ ಕುತೂಹಲ ನಿಮಗಿದ್ರೆ ಸತೀಶ್ ಹೆಗಡೆಯವರ ಮನೆಯ ಈ ಗ್ರಂಥವನ್ನ ನೋಡಬಹುದು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ರಾಜು ಕಾನ್ಸೂರು, ಶಿರಸಿ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ 2 ದಿನಗಳ ಪೊಲೀಸ್ ಕ್ರೀಡಾಕೂಟ ಇಂದಿನಿಂದ ಆರಂಭವಾಗಿದೆ. ಪೊಲೀಸ್ ಪರೇಡ್ ಮೈದಾನದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮವನ್ನು ರಾಷ್ಟ್ರಮಟ್ಟದ ಕುಸ್ತಿಪಟು ಕುಮಾರಿ ಶ್ವೇತಾ ಅನ್ನಿಕೇರಿಯವರು ಕ್ರೀಡಾಜ್ಯೋತಿ ಹಸ್ತಾಂತರಿಸುವ ಮೂಲಕ ಚಾಲನೆ ನೀಡಿದರು.
ಆಸೀನರಾಗಿದ್ದ ಕುಮಾರಿ ಶ್ವೇತಾ ಸಂಜು ಅಣ್ಣಿಗೇರಿ.
ಒಂದನೇ ತಂಡ ನಾಯಕತ್ವ ಶ್ರೀ ಮಹಮ್ಮದ್ ಮೊಹಸಿನ್ ಮೇಜಿ, RSM BR Karwar ಇವರು ಮುಖ್ಯ ಅತಿಥಿಗಳಿಗೆ ವಂದನೆಯನ್ನ ಸಲ್ಲಿಸಿ ಶೀಘ್ರಗತಿಯ ನಡೆಯಲ್ಲಿ ಮುಂದೆ ಸಾಗುತ್ತಿದ್ದಾರೆ. ವೇದಿಕೆಯ ಮುಂಭಾಗದಲ್ಲಿ ಕಾರವಾರ ಉಪವಿಭಾಗದ ಕುಂಕುಮ ಬಣ್ಣದ ಎರಡನೇ ತಂಡ ನಾಯಕತ್ವ ಶ್ರೀ ನೇಹನ್ ಖಾನ್ PSI ಸಾರಾ ಪೊಲೀಸ್ ಠಾಣೆ ಕಾರವಾರ. ವೇದಿಕೆಯ ಮುಂಭಾಗದಲ್ಲಿ ಭಟ್ಕಳ ಉಪವಿಭಾಗದ ಕೆಂಪು ಬಣ್ಣದ ಮೂರನೇ ತಂಡ ನಾಯಕತ್ವ ಶ್ರೀ ಮಯೂರ್ ಪಟೇಲ್. ಸಾಗಿ ಬರುತ್ತಿದ್ದಾರೆ. 2022ನೇ ಸಾಲಿನ ಸರ್ವೋತ್ತಮ ಪ್ರಶಸ್ತಿಯನ್ನ ಶ್ರೀ ನಾಗರಾಜ್ ಎಲ್ ಹುನಗುಂದಿ ಇವರು ವಿಜೇತರಾಗಿರುತ್ತಾರೆ.
ಬಳಿಕ ವಿವಿಧ ಪೊಲೀಸ್ ತಂಡಗಳಿಂದ ಆಕರ್ಷಕ ಪಥಸಂಚಲನ ನಡೆಯಿತು. ನಂತರ ನಡೆದ ವೈಯಕ್ತಿಕ ಕ್ರೀಡೆಗಳಲ್ಲಿ ಮಹಿಳಾ ಸಿಬ್ಬಂದಿ ಸೇರಿದಂತೆ ಸ್ಪರ್ಧಿಗಳು ಪಾಲ್ಗೊಂಡಿದ್ದು, ಪೊಲೀಸ್ ಸಿಬ್ಬಂದಿ ಚಪ್ಪಾಳೆ ತಟ್ಟುವ ಮೂಲಕ ಹುರಿದುಂಬಿಸಿದ್ರು. ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಬಹುಮಾನ ವಿತರಣೆ ಮಾಡಿದ್ದು, ಈ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ಎನ್ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಭಾಗವಹಿಸುವ ಸ್ಪರ್ಧಾಳುಗಳು ಚಾಲನಾ ಬಿಂದುವಲ್ಲಿ ತಯಾರಿಯಲ್ಲಿರಬೇಕು. ಮಹಿಳಾ ಕ್ರೀಡಾಪಟುಗಳು ನಂತರದಲ್ಲಿ 800 ಮೀಟರ್ ಓಟ ನಿಮಗಾಗಿ ನಡೆಯಲಿದೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.